ಕೈಯಲ್ಲಿ ಅರಿತೀವಿ.
ಒಳ್ಳೆ ತೆಳುವಾಗಿ ಬರ್ತದೆ ನೋಡಿ, ಎಷ್ಟು ತೆಳು ಬರ್ತದೆ ಅಂತ.
ಸ್ವಲ್ಪ ಕಿಚ್ಚು ಹೆಚ್ಚಾದರೆ ಎದ್ದು ಬರ್ತದೆ, ಬರ್ತಾ ಇರ್ತದೆ. ಬೆಂಕಿ ಒಂದೇ ರೀತಿ ಇರಬೇಕು.
ಒಂದು ರವೆಯಲ್ಲಿ, ಒಂದು ಜೇನಲ್ಲಿ, ಒಂದು ಚಟ್ನಿಯಲ್ಲಿ ತಿನ್ಬೇಕು. ಪಾಕ ಮಾಡಿ ತಿನ್ಬೇಕು. Hello, good morning friends, welcome to Bhavaloka. ಇವತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹಲಸಿನಕಾಯಿ ದೋಸೆಯನ್ನು ಹೇಗೆ ಮಾಡೋದು, ನಾವು ಹೇಗೆ ಮಾಡ್ತೇವೆ, ಅದನ್ನು ಯಾವ ಕಾಂಬಿನೇಷನಲ್ಲಿ ತಿಂತೇವೆ ಎಲ್ಲವನ್ನು ತೋರಿಸ್ತೀನಿ. ತುಂಬ tasty and my favourite dosa. Very simple, ಕೇವಲ ಹಲಸಿನಕಾಯಿ ಮತ್ತು ಅಕ್ಕಿ ಮಾತ್ರ ಇದಕ್ಕೆ ಬೇಕಾಗಿರೋದು. ಬನ್ನಿ ನೋಡು ಹಲಸಿನಕಾಯಿ ದೋಸೆ ಹೇಗೆ ಮಾಡೋದು ಅಂತ. ಆಲ್ರೆಡಿ ಹಲಸಿನಕಾಯಿ ಕೊಯ್ಯೋ ವಿಡಿಯೋವನ್ನು ನಾನು ಆಲ್ರೆಡಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನೋಡಿ ಹೇಗೆ ನಾವು ಹಲಸಿನಕಾಯಿ ಕೊಯ್ತೇವೆ ಊರಲ್ಲಿ ಅಂತ. Once again welcome to Bhavaloka. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಇಂಥ ಒಳ್ಳೆ ಬೆಳೆದ ಹಲಸಿನಕಾಯಿ ಆಗಬೇಕು, ಕಲರ್ ಸಹ ಬರ್ತದೆ. ಸ್ವಲ್ಪ ಎಲ್ಲೋ ಇದ್ದರೆ ಸೊಳೆ ಒಳ್ಳೆ ಕಲರ್ ಸಹ ಬರ್ತದೆ ದೋಸೆಗೆ. ಇದನ್ನು ಫಸ್ಟ್ ಬೀಜ ಕಾಸೆ ಎಲ್ಲ ತೆಗಿಬೇಕು ಹೀಗೆ ನೋಡಿ. ಇದೊಂದು ಸಣ್ಣ ಉಂಡೆ ಹಲಸಿನಕಾಯಿ, ಇದರಲ್ಲಿ ಇಷ್ಟು ಸೊಳೆ ಸಿಕ್ಕಿದೆ.
ಈಗ ಹಲಸಿನಕಾಯಿ ದೋಸೆಗೆ ಬೇಕಾಗಿರುವ ಅಕ್ಕಿಯನ್ನು ತೊಳೀತಾ ಇದ್ದೇನೆ. 3 ಕುರ್ತೆ ಅಕ್ಕಿ ಹಾಕಿದ್ದೇನೆ.
3 ಗ್ಲಾಸ್, 3 ಕೊಡ್ತೇವೆ, 3 ಗ್ಲಾಸ್ ಅಕ್ಕಿ.
3 ಗ್ಲಾಸ್.
ಈಗ ಅದರಲ್ಲಿ ಎಷ್ಟು
ಗ್ಲಾಸಲ್ಲಿ
ಈಕ್ವಲ್ ಈಕ್ವಲ್ ಹಾಗಾದ್ರೆ.
ಈಕ್ವಲ್, ಅದೇ.
ಮತ್ತೆ ಕೆಲವು ಸೊಳೆ ಮೇಲೆ ಡಿಪೆಂಡ್.
ಅದೇ ಕೆಲವು ಸೊಳೆ ಇದು ಎಂತ ಅಷ್ಟು ಅಕ್ಕಿ ಸ್ವಲ್ಪ ಕಡಿಮೆ ಆದ್ರೆ ಅಂತ ಆಗುವುದಿಲ್ಲ, ಅದು ನಾನು ಹಾಕಿದ್ದೇನೆ 3 ಗುರ್ತೆ.
ಕೆಲವು ಹಲಸಿನಕಾಯಿ ಬರೀ ಹಲಸಿನಕಾಯಿ ದೋಸೆ ಮಾಡಿ
ಅದು ಒಳ್ಳೇದಾಗುದಿಲ್ಲ ಮಾತ್ರ. ಬರೀ ಹಲಸಿನಕಾಯಿ ದೋಸೆ ಮಾಡಿದ್ರೆ ಒಳ್ಳೇದಾಗುದಿಲ್ಲ. ಇದನ್ನು ನೀರು ವೇಸ್ಟ್ ಮಾಡುವುದಿಲ್ಲ, ನಾನು ಕೆಳಗೆ ಚೆಲ್ತಾ ಇದ್ದೇನೆ. ಇಲ್ಲಿ ಒಂದು ಹಾಗಲ ಒಳ್ಳೆ ಇಟ್ಟಿದ್ದೇನೆ ನಾನು, ಅದರಲ್ಲಿ ಹಾಗಲಕಾಯಿ ಆಗ್ತಾ ಉಂಟು. ಈಗ ದೋಸೆಗೆ ಬೇಕಾಗಿರುವ ಸೊಳೆಯನ್ನು ಮೊದಲು ಕಡಿತೇನೆ ನಾನು. ಅಕ್ಕಿಗೆ ಬೇಕಾಗುವಷ್ಟು ನೀರು ಪುನಃ ನಮಗೆ ಬೇಕಿದ್ರೆ ಹಾಕ್ಲಿಕ್ಕೆ ಆಗ್ತದೆ. ಈಗ ಇದನ್ನು ಮೊದಲು ಇದನ್ನು ಕಡಿಯಿದ್ರೆ ಇದರಲ್ಲಿ ನೀರಾಪಸ ಇರ್ತದಲ್ಲ, ಅದು ಬಿಡ್ತದೆ. ನುಂಪು ಕಡಿಬೇಕು ಅಂತಲ್ಲ, ಸ್ವಲ್ಪ ತರಿ ತರಿ ಕಡಿದು ಆಮೇಲೆ ಅಕ್ಕಿ ಹಾಕುದು. ಈಗ ದೋಸೆಗೆ ಕಡ್ದಂಥ ಅರ್ಧ ಸೇರು ಅಕ್ಕಿ ಮತ್ತು ಸೊಳೆ ಹಾಕಿ ಕಡ್ದಿದ್ದೇನೆ. ಫಸ್ಟಿಗೆ ಸೊಳೆಯನ್ನು ಅರೆ ಕೊಜಕ್ಕು ಮಾಡಿದ್ದು, ಆಮೇಲೆ ಅಕ್ಕಿ ಸೇರಿಸಿದ್ದು. ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಸೊಳೆ ಕಡಿಯುವಾಗ ಸ್ವಲ್ಪ ನೀರು ಸೇರಿಸಿದ್ದೇನೆ. ಇನ್ನು ದೋಸೆ ಮಾಡುವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು, ಅದು ಮೆತ್ತನಾಗುವ ತನಕ. ಇದ್ರೆ ಗಟ್ಟಿ ಆಗ್ತದೆ. ಅಕ್ಕಿ ಹಾಕಿದೆಲ್ಲ ಗೋಧಿಯಲ್ಲಿಯೂ ಮಾಡಲಿಕ್ಕಾಗ್ತದೆ.
ನೋಡಿ ಹೇಗೆ ಬರ್ತದೆ ಹಲಸಿನಕಾಯಿ ದೋಸೆ ಅಂತ. ವಾವ್, ಪರಿಮಳ ಬರ್ತಾ ಉಂಟು.
ನಾನಿಲ್ಲಿ ಚುಟ್ಟಿಗೆ ಹುರಿದ ಎಣ್ಣೆ ತಕ್ಕೊಂಡಿದ್ದೇನೆ. ಅದು ಚೆನ್ನಾಗಿ ಎದ್ದು ಬರ್ತದೆ ದೋಸೆ. ಮತ್ತು ಈ ಎರಡು ಮೂರು ಸಲ ಮಾಡಿದ ಮೇಲೆ ನಮಗೆ ಚುಟ್ಟಿ ಎಣ್ಣೆ ವೇಸ್ಟ್ ಆಗ್ತದಲ್ಲ ಹುರಿದದ್ದು.
ಕೈಯಲ್ಲಿ ಹತ್ತಿಸುದು ಹೇಗೆ?
ಕೈಯಲ್ಲಿ ಹತ್ತಿಸುದು ನಾನು. ಹಲಸಿನಕಾಯಿ ದೋಸೆ ಕೈಯಲ್ಲಿ ಹತ್ತಿಸುದು.
ಒಳ್ಳೆ ತೆಳುವಾಗಿ ಬರ್ತದೆ ನೋಡಿ, ಎಷ್ಟು ತೆಳು ಬರ್ತದೆ ಅಂತ.
ಸ್ವಲ್ಪ ಕಿಚ್ಚು ಹೆಚ್ಚಾದರೆ ಎದ್ದು ಬರ್ತದೆ.
ಕಿಚ್ಚೆಚ್ಚಾದ್ರೆ
ದೋಸೆ ಎದ್ದು ಬರ್ತದೆ ಅಂತ.
ಹಾಂ ಹಾಂ ಹಾಂ.
ಸ್ವಲ್ಪ ಇರ್ತಾ ಇರ್ತದೆ. ಬೆಂಕಿ ಒಂದೇ ರೀತಿ ಇರಬೇಕು.
ಮತ್ತೆ ಕೈ ತೊಳಿಲಿಕ್ಕೆ ಒಂದು ಇದು, ಕೈ ತೊಳಿಲಿಕ್ಕೆ.
ಅದು ಕೈ
ಪ್ರತಿ ಸಲ ಎರ್ದಾದ್ಮೇಲೆ ಕೈ ತೊಳಿಲಿಕ್ಕೆ ಈ ನೀರು. ಮತ್ತೆ ಮುಚ್ಚಿಟ್ರೆ ಆಯಿತು.
ಈಗ ಬೆಂದ ಕೂಡಲೇ ತೆಗೆದನ್ನು. ಹಲಸಿನಕಾಯಿ ದೋಸೆಯನ್ನು ಕೌಚಿ ಹಾಕಬೇಕು ಅಂತ ಇಲ್ಲ, ಅದು ಹೀಗೆ ಮೊಗಚಿಯಲ್ಲೇ ಸ್ವಲ್ಪ ಆರಿದ್ರೆ ಸಾಕು. ಎಣ್ಣೆ ಹಾಕಿ ಒಂದು ರವೆಯ ಜೊತೆ ಇಲ್ಲ ಚಟ್ನಿ ಜೊತೆ ತಿನ್ನಲಿಕ್ಕೆ ಭಾರಿ ರುಚಿ ಅದು.
ಜೇನು ಸಹ.
ಹಾಂ, ಜೇನು ಕೂಡ.
ಈಗ ಎಣ್ಣೆ ಹಾಕ್ತಾರೆ ನೋಡಿ.
ನೋಡಿ, ಈಗ ಅದು ಎದ್ದು ಬರ್ತದೆ.
ನೋಡಿ, ಅದು ಒಳ್ಳೆ ಆರಿದೆ, ಒಳ್ಳೆ ಕಾದಿದೆ.
ಹಾಗೆ ಕಾದ್ರೆ ಒಳ್ಳೆದಾಗುದು.
ಆ ಎಣ್ಣೆ ಹಾಕಿದಾಗ ಒಂದು ಸ್ಮೆಲ್ ಬರ್ತದೆ ಘಮ್ ಅಂತ.
ನೋಡಿ, ಚೆನ್ನಾಗಿ ಉಂಟು ನೋಡಿ.
ಇನ್ನು ನಾನು ಸಹ ದೋಸೆ ತಿಂತೇನೆ. ನನಗೆ ಅಂತೂ ಈ ದೋಸೆ ತುಂಬ ಫೇವ್ರೇಟ್. ನನಗೆ ಹೀಗೆ ಬಿಸಿ ಬಿಸಿಯಾಗಿ ಒಲೆ ಹತ್ರ ಕುತ್ಕೊಂಡು ತಿನ್ನೋದು ತುಂಬ ಇಷ್ಟ. ಮತ್ತೆ ಒಲೆಯಲ್ಲೇ ಮಾಡ್ಬೇಕು ಈ ದೋಸೆ.
ನನಗೂ ಇಷ್ಟ.
ಅವನಿಗೂ ಇಷ್ಟ. ಈಗ ಬಿಸಿ ಬಿಸಿಯಾಗಿ ಅದಕ್ಕೆ ಎಣ್ಣೆ ಹಾಕಿ ಒಂದು ರವೆಯಲ್ಲಿ, ಒಂದು ಜೇನಲ್ಲಿ, ಒಂದು ಚಟ್ನಿಯಲ್ಲಿ ತಿನ್ಬೇಕು.
ಪಾಕ ಮಾಡಿ ತಿನ್ಬೇಕು.
ಪಾಕ ಮಾಡಿ ತಿನ್ಬೇಕು. ಹಾಯ್ ಹಾಯ್. ಬಿಸಿ ಬಿಸಿ ಗರಿ ಗರಿ ಹಲಸಿನಕಾಯಿ ದೋಸೆ.
ಬಿಸಿ ಬಿಸಿ ಗರಿಗರಿಯಾದ ದೋಸೆ.
ಈಗ ಸ್ವಲ್ಪ ಜೇನುತುಪ್ಪ, ಜೇನು ಅಂದರೆ, ಮತ್ತೆ ಇನ್ನೊಂಚೂರು ರವೆ, ಬೆಲ್ಲದ ರವೆ. ನನಗೆ ಪರ್ಸ್ನಲಿ ರವೆಯಲ್ಲಿ ತಿನ್ಲಿಕ್ಕೆ ಇಷ್ಟ. ಯೂಶಲಿ ಇದಕ್ಕೆ ಎಲ್ಲರೂ ಜೇನಲ್ಲಿ ತಿಂತಾರೆ.
ಏನಾದರೂ ಪಿತ್ತಕ್ಕೆ ಸರಿಯಾಗ್ತದೆ.
ಜೇನಲ್ಲಿ ತಿನ್ನುವ, ಸೂಪರ್ ಆಗಿದೆ.
ಪಾಕ.
ಈ ಹಲಸಿನಕಾಯಿದು ದೋಸೆ, ಚಿಪ್ಸ್ ಎಲ್ಲ ಸಹ ಒಳ್ಳೆದಾಗ್ತದೆ.
ಪಾಕದು.
Thank you.
ರವೆ ಒಟ್ಟಿಗೆ ಸಹ,
ಹಾಂ.
ಚಟ್ನಿ ಒಟ್ಟಿಗೆ. ಸ್ವಲ್ಪ ಹಲಸಿನಕಾಯಿ ಗ್ಯಾಸ್ ಅಂತ ಶುಂಠಿ ಚಟ್ನಿ ಹಾಕಿ ತಿನ್ನಿದ್ರೆ ಎಲ್ಲ ಸರಿ ಆಗ್ತದೆ.
ಗ್ಯಾಸಿ.
ನಿಮಗೆ ಈ ಹಲಸಿನಕಾಯಿ ದೋಸೆ ರೆಸಿಪಿ ಇಷ್ಟ ಆಯ್ತು ಅಂದ್ಕೊಂಡಿದ್ದೇವೆ. ಖಂಡಿತ ಟ್ರೈ ಮಾಡಿ. ಹಲಸಿನಕಾಯಿ ಸಿಕ್ಕಿದ್ರೆ ನೀವು ಟ್ರೈ ಮಾಡಲೇಬೇಕು. ಅಥೆಂಟಿಕ್ ಒಂದು ಹಳ್ಳಿ ತಿಂಡಿ, ಸೂಪರ್ ಟೇಸ್ಟಿ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ. ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಟ್ರೈ ಮಾಡಿದರೆ ಅದರ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ತಿಳಿಸಿ. Thank you so much for watching this video. Love you, take care, bye bye.